ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚೊಕ್ಕಸಂದ್ರ ವಾರ್ಡ್ನಲ್ಲಿ ಇವತ್ತು ಈ ತಾಲೂಕಿನ ಎಲ್ಲ ಪ್ರಮುಖ ಮುಖಂಡರುಗಳು, ವಾರ್ಡಿನ ಅಧ್ಯಕ್ಷರುಗಳು, ಪಕ್ಷದ ತಳಮಟ್ಟದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು, ಬಹುಶಃ ತಮ್ಮೆಲ್ಲರ ನಿರೀಕ್ಷೆ ಇಂದು ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಕುಮಾರಣ್ಣವರ ಸಮಯವನ್ನ ತೆಗೆದುಕೊಂಡು ಇಂದಿನ ದಿನ ದಾಸರಹಳ್ಳಿಯ ನಮ್ಮ ತಾಲೂಕಿಗೆ ತಮ್ಮೆಲ್ರಿಗೂ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಕಾರ್ಯಕ್ರಮದ ಒಂದು ಹಿನ್ನೆಲೆಯಲ್ಲಿ ಬರಬೇಕು ಅಂತಕ್ಕಂಥದ್ದು ತಾವೆಲ್ಲರೂ ಕೂಡ ಮನಸ್ಸಿನಿಂದ ಬಹಳ ಪ್ರೀತಿಯಿಂದ ಸನ್ಮಾನ್ಯ ಕುಮಾರಣ್ಣ ಅವರ ಬಳಿ ಈ ಭಾಗದ ಎಲ್ಲ ನಮ್ಮ ಪ್ರಮುಖ ಮುಖಂಡರುಗಳು ಬಂದು ಬಹುಶಃ ಒಂದು ಮೂರು ವಾರಗಳ ಹಿಂದೆನೆ ಇಪ್ಪತ್ತ್ ಮೂರನೇ ತಾರೀಕು ಭಾನುವಾರದ ದಿನ ಇವತ್ತೇನು ತಾವು ಬಂದು ಆಗಮಿಸಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ದಾಸರಹಳ್ಳಿ ತಾಲೂಕಿನ ಎಲ್ಲ ಸಾರ್ವಜನಿಕರನ್ನ ಕುರಿತು ತಾವೆಲ್ಲ ಬಂದು ಮಾತನಾಡಬೇಕು ಅಂತಕ್ಕಂಥದ್ದು ಸಾಕಷ್ಟು ಅಭಿಲಾಷೆಯನ್ನ ತಾವೇನು ಇಟ್ಕೊಂಡಿದ್ರಿ. ಆದ್ರೆ ಕಳೆದ ಡಿಸೆಂಬರ್ ತಿಂಗಳಲ್ಲಿ ನಡೆದಂತ ಒಂದು ಚಳಿಗಾಲದ ಅಧಿವೇಶನದ ಸಂದರ್ಭದಲ್ಲಿ ಸಾಕಷ್ಟು ನವದೆಹಲಿಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಒಂದೂವರೆ ತಿಂಗಳಷ್ಟು ಸಮಯ ಇದ್ದಿದ್ರಿಂದ ಸ್ವಲ್ಪ ಚಳಿಗಾಲದ ಸಂದರ್ಭದಲ್ಲಿ ಅವರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರುಗಳು ಅಂದ್ರೆ ಯಾರು ಕೂಡ ಗಾಬರಿ ಪಡಬೇಕಾಗಿರ್ತಕ್ಕಂಥದ್ದೇನ್ ಬೇಡ. ಆ ಭಗವಂತನ ಒಂದು ಆಶೀರ್ವಾದ, ಶಿವನ ಕೃಪೆ, ಅವರ ತಂದೆ ತಾಯಿ ಆಶೀರ್ವಾದ, ಅದಕ್ಕಿಂತ ಬಹುಮುಖ್ಯವಾಗಿ ಕರ್ನಾಟಕ ರಾಜ್ಯದ ಏಳೂವರೆ ಕೋಟಿ ಕನ್ನಡಿಗರ ಒಂದು ಹಾರೈಕೆ, ಪ್ರೀತಿ, ವಿಶ್ವಾಸ ಎಂದು ಕೂಡ ಸದಾ ನೀವು ಬೆಳೆಸಿರ್ತಕ್ಕಂಥ ಕನ್ನಡಿಗ ಸನ್ಮಾನ್ಯ ಕುಮಾರಣ್ಣ ಅವರ ಮೇಲೆ ನಿರಂತರವಾಗಿ ಈ ಭಾಗದಲ್ಲಿ ತಾವೇನು ಪ್ರೀತಿಯನ್ನ ತೋರಿದ್ದೀರಿ.
ಬಹುಶಃ ಒಂದು ವಾರದ ಕಾಲ ನಾಳೆ ಅವರಿಗೆ ಮಂಡ್ಯಗೆ ಹೋಗಬೇಕಾಗಿದೆ. ಮಂಡ್ಯದಲ್ಲಿ ಒಂದು ಕಾರ್ಯಕ್ರಮ ಈಗಾಗಲೇ ನಿಗದಿಯಾಗಿದೆ. ಕೇಂದ್ರದ ಕಾರ್ಯಕ್ರಮದಲ್ಲಿ ಅವರು ಪಾಲ್ಗೊಳ್ಳಬೇಕಾಗಿದೆ. ಮಂಡ್ಯದಿಂದ ಆ ಕಾರ್ಯಕ್ರಮಕ್ಕೆ ಒಂದು ಚಾಲನೆಯನ್ನ ಕೊಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ನಾಳೆ ಒಂದು ದಿನ ಬಹುಶಃ ಅವರು ಮಂಡ್ಯಗೆ ತೆರಳುತ್ತಾರೆ. ಆದ್ರೆ ಒಂದು ವಾರ ಅವರು ವಿಶ್ರಾಂತಿಯನ್ನ ಪಡೆದುಕೊಳ್ಳೇಬೇಕು ಅಂತಕ್ಕಂಥದ್ದು ಈಗಾಗಲೇ ವೈದ್ಯರು ಸಲಹೆಯನ್ನ ಕೊಟ್ಟಿದ್ದಾರೆ. ಬಹುಶಃ ತಾವೆಲ್ಲ ಅವರ ಕಾರ್ಯವೈಖರಿಯನ್ನ ನೋಡಿದ್ದೀರಿ. ಕೇಂದ್ರದ ಸಚಿವರಾದ ಬಳಿಕ ಹತ್ತತ್ರ ಏಳರಿಂದ ಎಂಟು ತಿಂಗಳು ಕಳೀತಾ ಬಂದಿದೆ. ಇಲ್ಲಿಯವರೆಗೂ ಕೂಡ ಒಂದು ಕ್ಷಣವನ್ನ ಕೂಡ ಅವರು ವ್ಯರ್ಥ ಮಾಡದಿರ ಅವರಿಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶವನ್ನ ನಮ್ಮ ಭಾರತ ರಾಷ್ಟ್ರವನ್ನ ಇವತ್ತು ಕಟ್ತಕ್ಕಂಥ ಕೆಲಸ ಜೊತೆಯಲ್ಲಿ ಇವತ್ತು ಹಲವಾರು ರಾಜ್ಯಗಳಿಗೆ ಇವತ್ತು ಉಕ್ಕಿನ ಕಾರ್ಖಾನೆ ಮತ್ತು ಬೃಹತ್ ಕೈಗಾರಿಕೆ ಮಂತ್ರಿಗಳಾದ ನಂತರ ಬಹುಶಃ ತಮ್ಮ ಗಮನದಲ್ಲಿ ಈಗಾಗಲೇ ಇರಬಹುದು ಅಂತ ಅನ್ಕೊಳ್ತೇನೆ. ಆಂಧ್ರದಲ್ಲಿ ಇರ್ತಕ್ಕಂಥ ರಾಜ್ಯದಲ್ಲಿ ವೈಜಾಗ್ನ ಒಂದು R N L steel plant ಏನಿದೆ, ಬಹುಶಃ ಸಾಕಷ್ಟು ವರ್ಷಗಳ ಕಾಲ ಹತ್ತತ್ರ ಇಪ್ಪತ್ತಾರು ಸಾವಿರ ಕುಟುಂಬಗಳು ಇವತ್ತು R I N L steel plant ಇವತ್ತು ಇತ್ತೀಚೆಗಷ್ಟೇ ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ದೃಢ ಸಂಕಲ್ಪ, ನಮ್ಮ ದೇಶದ ಆರ್ಥಿಕ ಸಚಿವರು ಹಾಗೂ ನಮ್ಮ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳ ವಿಶ್ವಾಸವನ್ನ ಗಳಿಸಿ ಹತ್ತತ್ರ ಹನ್ನೊಂದು ಸಾವಿರದ ನಾನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಹಣವನ್ನ ಹೂಡಿಕೆ ಮಾಡಿ R I N L steel ಪ್ಲಾಂಟ್ಗೆ ಮತ್ತೆ ಒಂದು ಹೊಸ ರೂಪವನ್ನ ಕೊಟ್ಟು ಪುನಶ್ಚೇತನಗೊಳಿಸಿರ್ತಕ್ಕಂಥದ್ದು ಬಹುಶಃ ಆಂಧ್ರದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ಒಂದು ಭಾವಚಿತ್ರಕ್ಕೆ ಒಂದು ಹಾಲಿನ ಅಭಿಷೇಕವನ್ನ ಮಾಡ್ತಕ್ಕಂಥ ಒಂದು ಕೀರ್ತಿಯನ್ನ ಕೊಟ್ಟಿರ್ತಕ್ಕಂಥ ರಾಜ್ಯ ಅದು ನಮ್ಮ ಕರ್ನಾಟಕ ರಾಜ್ಯ. ನೀವು ತುಂಬಿಸಿರ್ತಕ್ಕಂಥ ಶಕ್ತಿ ಇವತ್ತು ಅಕ್ಕಪಕ್ಕ ರಾಜ್ಯಗಳಲ್ಲೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರ ಅಭಿಮಾನಿಗಳ ಒಂದು ಸಂಖ್ಯೆ ಹೆಚ್ಚುತ್ತಾ ಇದೆ ಅಂತಕ್ಕಂಥದ್ದಾದ್ರೆ ಬಹುಶಃ ಅದು ತಪ್ಪಾಗ್ಲಿಕ್ಕಿಲ್ಲ. ಬಹುಶಃ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ನಾವು ಯಾರೂ ಕೂಡ ನಿರೀಕ್ಷೆನ ಮಾಡಿರಲಿಲ್ಲ. ನನಗೆ ಸಂಜೆ ಐದೂವರೆ ಗಂಟೆ ಸಮಯದಲ್ಲಿ ನನ್ನ ಫೋನಿಗೆ ವಿಡಿಯೋನ ಕಳಿಸ್ಕೊಟ್ರು. ಹತ್ತತ್ರ ಐದರಿಂದ ಏಳು ಸಾವಿರಕ್ಕೂ ಹೆಚ್ಚು ಜನ ಇವತ್ತು ಭಾನುವಾರದ ದಿನ ವಿಶೇಷವಾಗಿ ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ತಾಯಂದ್ರುಗಳು ಹಾಗೂ ನಮ್ಮ ಪಕ್ಷದ ಎಲ್ಲ ಮಹಿಳೆಯರು, ಎಲ್ಲ ನಮ್ಮ ಅಕ್ಕ ತಂಗಿಯರು, ತಾಯಂದ್ರು, ಇವತ್ತು ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಪಕ್ಷದ ಬೇರುಗಳು, ಶಕ್ತಿಗಳು, ಹಿರಿಯರು ತುಂಬಾ ಜನ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರ ಸಮಕಾಲದವರು ಕೂಡ ಇವತ್ತು ತಾವೆಲ್ಲರೂ ಇಲ್ಲಿ ಉಪಸ್ಥಿತರಿದ್ದೀರಿ. ಇವತ್ತು ಈ ಪಕ್ಷವನ್ನ ಇನ್ನೂ ಕಟ್ಟಿ ಬೆಳೆಸಬೇಕು, ಅತ್ಯಂತ ಪ್ರಬಲವಾಗಿ ಯಾರು ಇರ್ತಾರೋ ಯಾರು ಇರೋದಿಲ್ವೋ, ಯಾರು ಬರ್ತಾರೋ ಯಾರು ಹೋಗ್ತಾರೋ, ಆದ್ರೆ ಪಕ್ಷದ ಕಾರ್ಯಕರ್ತರ ಒಂದು ದೃಢ ಸಂಕಲ್ಪ ಇವತ್ತು ಈ ಕಾರ್ಯಕ್ರಮದ ಮೂಲಕ ಒಂದು ದೊಡ್ಡ ಸ್ಪಷ್ಟವಾದಂತ ಒಂದು ಸಂದೇಶವನ್ನ ತಾವೆಲ್ಲರೂ ಏನು ಸಾರಿದ್ದೀರಿ. ಬಹುಶಃ ಇಂದಿನ ಕಾರ್ಯಕ್ರಮ ಪಕ್ಷದ ಇವತ್ತೇನು ಮೆಂಬರ್ಶಿಪ್ ಡ್ರೈವ್ನ ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಈಗಾಗಲೇ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಕುಮಾರಣ್ಣವರು ಈಗಾಗಲೇ ಸಲಹೆಗಳನ್ನ ಕೊಟ್ಟಿದ್ದಾರೆ, ಸೂಚನೆಗಳನ್ನ ಕೊಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ನಮ್ಮ ಬೆಂಗಳೂರು ನಗರದ ಎಲ್ಲ ವಿಧಾನ ಪರಿಷತ್ನ ಸದಸ್ಯರುಗಳಿರ್ಬೋದು, ಎಲ್ಲ ಪ್ರಮುಖ ಮುಖಂಡರುಗಳು ಹಲವಾರು ತಾಲೂಕುಗಳಿಗೆ ಹತ್ತತ್ರ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಇವತ್ತು ನಮ್ಮ ಬೆಂಗಳೂರು ನಗರದಲ್ಲಿ ಏನಿದೆ, ಈಗಾಗಲೇ ನಿರಂತರವಾಗಿ ಎಲ್ಲರೂ ಕೂಡ ಅವರ ಸಮಯವನ್ನ ಮೀಸಲಿಟ್ಟು ಇವತ್ತು ಮೆಂಬರ್ಶಿಪ್ ಡ್ರೈವ್ಗೆ ಚಾಲನೆಯನ್ನ ಕೊಡ್ತಾ ಇರ್ತಕ್ಕಂಥದ್ದನ್ನ ನಾವೇನ್ ನೋಡ್ತಾ ಇದ್ದೇವೆ. ಬಹುಶಃ ಈ ಸದಸ್ಯತ್ವ ನೋಂದಣಿ ಇವತ್ತು ಏನು ಪುಸ್ತಕದ ಮೂಲಕ ಪ್ರಾರಂಭ ಆಗಿದೆ. ಮಾರ್ಚು ಹದಿನೈದನೇ ತಾರೀಕು ಒಳಗಡೆ ಈಗಾಗಲೇ ನಾನು ಹಲವಾರು ಜಿಲ್ಲೆಗಳಿಗೆ ನಮ್ಮ ಜಿಲ್ಲೆಯಲ್ಲಿ ಕಳೆದ ಸಾರ್ವತ್ರಿಕ ಚುನಾವಣೆಗಳಲ್ಲಿ ಹಾಗೂ ಮಾಜಿ ಶಾಸಕರು ಇರ್ಬೋದು, ಹಿಂದಿನ ಹಾಲಿ ಶಾಸಕರು ಇರ್ಬೋದು, ಎಲ್ಲರ ಜೊತೆಗೂಡಿ ಸಭೆಯನ್ನ ಈಗಾಗಲೇ ನಿರಂತರವಾಗಿ ಕಳೆದ ವಾರದಿಂದ ಪ್ರಾರಂಭವನ್ನ ಮಾಡಿದ್ದೇನೆ. ಮೂವತ್ತೊಂದು ಜಿಲ್ಲೆಗಳಲ್ಲೂ ಕೂಡ ಎಲ್ಲಾ ಜಿಲ್ಲೆಗಳಿಗೂ ಭೇಟಿ ಆಗ್ತಕ್ಕಂಥದ್ದು, ಅಭ್ಯರ್ಥಿಗಳ ಜೊತೆ ಕೂತಿ ಮಾತನಾಡ್ತಕ್ಕಂಥದ್ದು. ಯಾಕೆಂದ್ರೆ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆಗಳು ನಾವು ಎದುರು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಕಾರ್ಪೊರೇಷನ್ ಚುನಾವಣೆಗಳು ಕೂಡ ಹಲವಾರು ಸಮಯದಿಂದ ನಡೀಬೇಕಾಗಿದೆ, ಆದ್ರೂ ಕೂಡ ಬಹುಶಃ ನಡೆಸಿಲ್ಲ. ಇದು ಮುಂದೆ ಅತಿ ಶೀಘ್ರದಲ್ಲೇ ನಡೀತಕ್ಕಂಥದ್ದಕ್ಕೆ ಪಕ್ಷದ ಬೇರು ಮಟ್ಟದ ಕಾರ್ಯಕರ್ತರನ್ನ ಪ್ರೋತ್ಸಾಹದಾಯಕವಾಗಿ ಇವತ್ತು ನಾವೆಲ್ಲರೂ ಕಾಣ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದೇವೆ. ಮಾರ್ಚು ಹದಿನೈದನೇ ತಾರೀಕು ಒಳಗಡೆ ಇವತ್ತು ಮಿಸ್ಡ್ ಕಾಲ್ ಕ್ಯಾಂಪೇನ್ ರನ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೂ ಕೂಡ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದ ಅಡಿ ಚಾಲನೆಯನ್ನ ಕೊಡಬೇಕು ಅಂತಕ್ಕಂಥದ್ದು ಈಗಾಗಲೇ ರಾಜ್ಯ ಮಟ್ಟದ ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರುಗಳು ತೀರ್ಮಾನವನ್ನು ಮಾಡಿದ್ದಾರೆ.
ಈ ಭಾಗದಲ್ಲಿ ನಮ್ಮ ದಾಸರಳ್ಳಿನಲ್ಲಿ ಹೇಳ್ತಾ ಇದ್ರು, ನನಗೆ ನೆನ್ಸ್ಕೊಳ್ತಾ ಇದ್ರು ಎಲ್ಲ ನಮ್ಮ ಈ ಭಾಗದ ಹಿರಿಯ ನಾಯಕರುಗಳು, ಅತಿ ಹೆಚ್ಚು ಕಾರ್ಮಿಕರನ್ನ ಹೊಂದಿರತಕ್ಕಂತ ಒಂದು ಕ್ಷೇತ್ರ. ಸನ್ಮಾನ್ಯ ಕುಮಾರಣ್ಣ ಅವರ ಕಾಲಘಟ್ಟದಲ್ಲಿ ಕಾರ್ಮಿಕರ ಒಂದು ಭವನವನ್ನ ನಿರ್ಮಾಣ ಮಾಡಿದ್ರು ಕುಮಾರಣ್ಣ ಅವರು ಅಂತಕ್ಕಂಥದನ್ನ ಈಗಲೂ ಕೂಡ ಸ್ಮರಿಸ್ಕೊಳ್ತಕ್ಕಂಥ ಒಂದು ಕೆಲಸ ತಾವೆಲ್ಲರೂ ಏನ್ ಮಾಡ್ತಿದ್ದೀರಿ. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಚೊಕ್ಕಸಂದ್ರದಲ್ಲಿ ಇವತ್ತೇನ್ ನಾವು ಬಂದು ನಿಂತಿದ್ದೇವೆ, ಇಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಇದ್ದಂತ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ತಗೊಂಡಂತ ಒಂದು ನಿರ್ಧಾರ ಬಹುಶಃ ಈ ಭಾಗದಲ್ಲಿ ಬೋರ್ವೆಲ್ಗಳನ್ನ ಕೊರೆಸ್ತಕ್ಕಂತ ಪ್ರಾಮಾಣಿಕ ಕೆಲಸವನ್ನ ಏನ್ ಮಾಡಿ ನೀರಾವರಿಗೆ ಒಂದು ವಿಶೇಷವಾದಂತ ಅವರದೇ ಆದಂತ ಕಲ್ಪನೆಗಳನ್ನ ನಾವು ನೋಡ್ತಾ ಇದ್ದೇವೆ. ನಿನ್ನೆ ದಿನ ನೋಡಿದ್ವಿ, ಒಂದು ಪತ್ರಿಕಾ ಮಾಧ್ಯಮದಲ್ಲಿ ಒಂದು ಪೇಪರ್ ಕಟ್ಟಿಂಗ್ ಬಂದಿತ್ತು, ಬಹುಶಃ ತಾವೆಲ್ಲ ಗಮನಿಸಿದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ಗೋದಾವರಿಯಿಂದ ಹಿಡಿದು ಕೃಷ್ಣ ಹಾಗೂ ಕಾವೇರಿಯ ಮೂಲಕ ಇಪ್ಪತ್ತೈದು ಟಿ ಎಂ ಸಿ ನೀರನ್ನ ಇವತ್ತು ಹೇಗಾದ್ರೂ ಮಾಡಿ ಇವತ್ತು ನಮ್ಮ ರಾಜ್ಯಕ್ಕೆ ಬಿಡುಗಡೆಯನ್ನ ಮಾಡಿಸ್ಬೇಕು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಜಲಶಕ್ತಿಯ ಮಂತ್ರಿಗಳಾಗಿರ್ತಕ್ಕಂಥ ಸಿ ಆರ್ ಪಾಟೀಲ್ ಅವ್ರನ್ನ ಭೇಟಿ ಮಾಡಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ತೊಂಬತ್ ಮೂರು ವಯಸ್ಸಿನಲ್ಲಿ ಅವ್ರಿಗೆ ಇರ್ತಕ್ಕಂಥ ಒಂದು ಪರಿಕಲ್ಪನೆ ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನೀರಾವರಿಗೆ ಇಲ್ಲಿ ಅಂದನಪ್ಪನವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಅವರು ತಗೊಂಡಂತ ಒಂದು ದಟ್ಟವಾದಂತ ಒಂದು ತೀರ್ಮಾನ, ಒಂಬತ್ತು ಟಿ ಎಂ ಸಿ ಕಾವೇರಿ ನೀರು ಏನಾದ್ರೂ ಬೆಂಗಳೂರು ನಗರ ಪ್ರದೇಶದಲ್ಲಿ ಕುಡಿತಕ್ಕಂಥದಕ್ಕೆ ಬಿಡುಗಡೆ ಮಾಡಿದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ತಗೊಂಡಂತ ಒಂದು ನಿರ್ಧಾರ ಅಂತಕ್ಕಂಥದನ್ನ ಈಗಲೂ ಕೂಡ ಮಾತನಾಡ್ತಾ ಇದ್ರು. ಬಹುಶಃ ಎರಡ್ ಸಾವಿರದ ಆರು ಮತ್ತೆ ಏಳರಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಮೊದಲನೇ ಬಾರಿ ಮುಖ್ಯಮಂತ್ರಿಗಳಾದಾಗ ಮೆಟ್ರೋನ ಚಾಲನೆ ಮಾಡಿದ್ರು. ಇವತ್ತು ನಾವು ನೋಡ್ತಾ ಇದ್ದೇವೆ, ಮೆಟ್ರೋಯಿನ ಬೆಲೆ ಏರಿಕೆ ಶೇಕಡ ನಲವತ್ತೈದು ಪರ್ಸೆಂಟ್ ಅಷ್ಟು ಹೆಚ್ಚಿಗೆ ಆಗಿರ್ತಕ್ಕಂಥದ್ದು ಬಹುಶಃ ಸಾರ್ವಜನಿಕರ ಸಂಚಾರಕ್ಕೆ ಅಂತ ಮಾಡಿರ್ತಕ್ಕಂಥ ಒಂದು ಮೆಟ್ರೋ ಇವತ್ತು ನಲವತ್ತೈದು ಪರ್ಸೆಂಟ್ ಏರಿಕೆ ಆಗಿದೆ. ಅಂದ್ರೆ ಒಂದ್ ಕಡೆ ಸರ್ಕಾರ ಹೇಳ್ತೀರಿ ಟ್ರಾಫಿಕ್ ಜಾಮ್ ಜಾಸ್ತಿ ಇದೆ, ದಯಮಾಡಿ ತಾವೆಲ್ಲ ನಿಮ್ಮ ನಿಮ್ಮ ವಾಹನಗಳನ್ನ ಚಲಿಸ್ತಕ್ಕಂಥದನ್ನ ಕಮ್ಮಿ ಮಾಡಿ, ಇವತ್ತು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಂತಕ್ಕಂಥದ್ರನ್ನ ಜಾಸ್ತಿ ನೀವು ಬಳಕೆಯನ್ನ ಮಾಡಿ ಅಂತಕ್ಕಂಥದ್ದನ್ನ ಒಂದ್ ಕಡೆ ಹೇಳ್ತೀರಿ. ಇನ್ನೊಂದ್ ಕಡೆ ಏಕಾಏಕಿ ನಲವತ್ತೈದು ಪರ್ಸೆಂಟ್ ಇವತ್ತು ಏನು ಸಾಕಷ್ಟು ಜನಸಾಮಾನ್ಯ ಇವತ್ತು ಪ್ರತಿನಿತ್ಯ ಮೆಟ್ರೋ ಮೂಲಕ ಓಡಾಡ್ತೀರಿ, ತಮ್ಮ ಕೆಲಸ ಕಾರ್ಯಗಳಿಗೆ ಪ್ರತಿನಿತ್ಯ ಕೆಲಸಕ್ಕೆ ಹೋಗ್ತಕ್ಕಂಥದ್ದು, ಮತ್ತೆ ಮತ್ತೆ ಬಂದು ಮನೆಗೆ ತೆರಳತಕ್ಕಂಥದ್ದು ಆಗುತ್ತೆ. ಬಹುಶಃ ಇವತ್ತು ನೀವು ಏರಿಸಿರ್ತಕ್ಕಂಥ ಈ ಒಂದು ಬೆಲೆ ಪ್ರತಿ ತಿಂಗಳು ನೀವೇನಾದ್ರೂ ಲೆಕ್ಕಾಚಾರ ಮಾಡ್ತಕ್ಕಂಥದ್ದಾದ್ರೆ ಇವತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಸಂಬಳವನ್ನ ಎತ್ಕೊಂಡು ಹೋಗ್ತಕ್ಕಂಥ ಒಬ್ಬ ಜನಸಾಮಾನ್ಯ ಹತ್ತತ್ರ ಹತ್ತು ಸಾವಿರ ರೂಪಾಯಿ ಇವತ್ತು ಮೆಟ್ರೋಗೆ ಕೊಡಬೇಕು ಅಂತಕ್ಕಂಥದ್ದಾದ್ರೆ ಇವತ್ತು ಯಾವ ರೀತಿ ಸರ್ಕಾರ ನಡ್ಕೊಳ್ತಾ ಇದೆ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಇವಾಗ ಇವಾಗ ಜಸ್ಟ್ ನಾನೊಂದು ಪೇಪರ್ ಕಟ್ಟಿಂಗ್ ನೋಡಿದೆ, ಈಗಾಗಲೇ ನೋಡಿದ್ದೀರಿ. ನೀರಿನ ದರ, ಹಾಲಿನ ದರ, ಜೊತೆಯಲ್ಲಿ ಈಗ ನೀವು ಉಪಯೋಗ ಮಾಡ್ತಕ್ಕಂಥ ತೈಲದ ಬೆಲೆ ಕೂಡ ಏರಿಕೆಯನ್ನ ಮಾಡಬೇಕು ಅಂತಕ್ಕಂಥ ಚಿಂತನೆ ಈ ರಾಜ್ಯ ಸರ್ಕಾರ ನಡೆಸ್ತಾ ಇದೆ ಅಂತಕ್ಕಂಥದ್ದು ಈಗ ತಾನೇ ನಾನೊಂದು ಪತ್ರಿಕಾ ಮಾಧ್ಯಮದ ಒಂದು ಪೇಪರ್ ಕಟ್ಟಿಂಗ್ ಓದ್ತಾ ಇದ್ದೆ. ಇದು ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಪರಿಸ್ಥಿತಿ. ಬಹುಶಃ ಕಳೆದ ಎರಡು ಮೂರು ದಿನಗಳ ಹಿಂದೆ ನಗರಾಭಿವೃದ್ಧಿ ಉಸ್ತುವಾರಿ ಮಂತ್ರಿಗಳು, ರಾಜ್ಯದ ಉಪಮುಖ್ಯಮಂತ್ರಿಗಳ ಒಂದು ಹೇಳಿಕೆ, ಬಹುಶಃ ಎರಡು ಮೂರು ವರ್ಷಗಳ ಆದ್ರೂ ಕೂಡ ಆ ಧರೆಗೆ ಭಗವಂತ ಬಂದು ಇಳಿದ್ರು ಕೂಡ ಈ ಬೆಂಗಳೂರು ಟ್ರಾಫಿಕ್ ನ ಸುಧಾರಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ನ ಏನ್ ಹೇಳ್ತಾರೆ, ಸತ್ಯ. ಬಹುಶಃ ಭಗವಂತ ಬಂದು ಇಳಿದ್ರು ಆ ಎರಡ್ ಮೂರು ವರ್ಷ ಆದ್ರೂ ಆ ಭಗವಂತನು ಕೂಡ ಈ ಟ್ರಾಫಿಕ್ ನಲ್ಲಿ ಹೋಗಿ ಮನೆಗೆ ತಲುಪ್ತಕ್ಕಂಥದಕ್ಕಾಗೋದಿಲ್ಲ ಅಂತ ಪರಿಸ್ಥಿತಿ ವಾತಾವರಣ ಇವತ್ತು ಈ ರಾಜ್ಯ ಸರ್ಕಾರ ಸೃಷ್ಟಿ ಮಾಡಿದೆ. ಇವತ್ತು ವೈಟ್ ಟ್ಯಾಪಿಂಗ್ ಹೆಸರಲ್ಲಿ ಎಷ್ಟು ದುಡ್ಡು ಹೊಡಿತಾ ಇದ್ದೀರಿ. ಕೊನೆಯದಾಗಿ ಒಂದು ಗುಂಡಿಯನ್ನ ಮುಚ್ಚಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಕೂಡ ಆಗಿದೆಯಾ? ಅದು ಕೂಡ ಆಗಿಲ್ಲ. ಇವತ್ತು ಬೆಂಗಳೂರು ನಗರದಲ್ಲಿ ಇವತ್ತು ಇಡೀ ಕರ್ನಾಟಕಕ್ಕೆ ಅತಿ ಹೆಚ್ಚು ಹಣ ಸಂಗ್ರಹಣೆ ಆಗ್ತಾ ಇರೋದು, ಅತಿ ಹೆಚ್ಚು ಇವತ್ತು ಟ್ಯಾಕ್ಸ್ ಮೂಲಕ ಇವತ್ತು ಬೆಂಗಳೂರಿನ ನಾಗರಿಕರ ಮೂಲಕ ಇವತ್ತು ವಸೂಲಿ ಮಾಡ್ತಾ ಇರ್ತಕ್ಕಂಥ ಈ ಒಂದು ಸರ್ಕಾರ ಬೆಂಗಳೂರು ಇವತ್ತು ಎಲ್ಲಿಗೆ ಬಂದು ತಲುಪಿದೆ? ಮೊನ್ನೆ ದಿನ ನಾನು ನೋಡ್ತಾ ಇದ್ದೆ, ಕೆ ಟಿ ಆರ್ ಅವರು, ಕೆ ಸಿ ಆರ್ ಅವರು ಮಾಜಿ ಮುಖ್ಯಮಂತ್ರಿಗಳ ಮಗ, ಅವ್ರು ಹೇಳ್ತಾ ಇದ್ರು, ಬೆಂಗಳೂರು ನಗರದಲ್ಲಿ ಇವತ್ತು ಸಾಕಷ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತಕ್ಕಂಥ ಏನು ಒಂದು I T revolution ಆಯ್ತು. ಒಂದು ಕಾಲದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು I T ರೆವಲ್ಯೂಷನ್ಗೆ ಏನು I T tax ರಿಬೇಟ್ಗಳನ್ನ ಕೊಟ್ಟಂತದ್ದು ದೇವೇಗೌಡರು, ಪ್ರೋತ್ಸಾಹ ಕೊಟ್ಟರು. I T ಪ್ರಾರಂಭ ಆಯ್ತು ದೇವೇಗೌಡರ ಕಾಲದಲ್ಲಿ ಬೆಂಗಳೂರಿನಲ್ಲಿ. ಆದ್ರೆ ಇವತ್ತು ಅದೇ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದಿನ ಕಾಲಘಟ್ಟದಲ್ಲಿ ಬರ್ತಾ ಇರ್ತಕ್ಕಂಥ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ ಕೊಡಬೇಕಾಗಿರ್ತಕ್ಕಂಥ ಇನ್ಫ್ರಾಸ್ಟ್ರಕ್ಚರ್ ಯಾವುದೇ ರೀತಿ ಬೆಂಗಳೂರಿನಲ್ಲಿ ಅಭಿವೃದ್ಧಿ ಕಾಣ್ತಾ ಇಲ್ಲ. ಹೈದರಾಬಾದ್ಗೆ ಬನ್ನಿ ಅಂತ ಕರೀತಾ ಇದ್ದಾರೆ. ಇಂಥ ಒಂದು ವಾತಾವರಣ ಟ್ವಿಟರ್ ಅಲ್ಲಿ ನಾವು ನೋಡಿದ್ವಿ ಮೊನ್ನೆ, ಕೆ ಟಿ ಆರ್ ಅವ್ರು ಬರೆದಿದ್ರು, ಹೈದರಾಬಾದ್ ಅಲ್ಲಿ ನಾವೆಲ್ಲ ಪೂರಕವಾದಂತ ಒಂದು ವಾತಾವರಣ ಮಾಡಿದ್ದೀವಿ ನಮ್ಮ ಕಾಲಘಟ್ಟದಲ್ಲಿ, ಹೈದರಾಬಾದಿಗೆ ಬನ್ನಿ, ಬೆಂಗಳೂರಿಗೆ ಯಾಕೆ ಹೋಗ್ತೀರಾ ಅಂತ ಕರೀತಾರೆ. ಇಂಥ ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇವತ್ತು ನಮ್ಮನ್ನು ದೂಡಿದೆ. ಇವತ್ತು ಹೇಳ್ತಾರೆ ಐದು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ನಾವೆಂದೂ ಕೂಡ ಗ್ಯಾರಂಟಿಗಳನ್ನ ವಿರೋಧಿಸ್ತಾ ಇಲ್ಲ.
ಜನಕ್ಕೆ ಅನುಕೂಲ ಆಗ್ತದೆ ನೇರವಾಗಿ ಅಂತಕ್ಕಂಥದ್ದಾದ್ರೆ ನಾವು ಕೂಡ ಸಹಕಾರ ಕೊಡ್ತೇವೆ. ಆದ್ರೆ ಐದು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ಏನ್ ನಡೀತಾ ಇದೆ ರಾಜ್ಯದಲ್ಲಿ? ಕಳೆದ ಮೂರು ನಾಲ್ಕು ತಿಂಗಳುಗಳಿಂದ ಗೃಹಲಕ್ಷ್ಮಿ ಯೋಜನೆ ಅಂತ ಕಾರ್ಯಕ್ರಮ ನೀವೇ ರೂಪಿಸಿದ್ದೀರಿ, ನೀವೇ ಮಾತನ್ನ ಕೊಟ್ಟಿದ್ದೀರಿ, ನೀವೇ ಕಳೆದ ಚುನಾವಣೆಯಲ್ಲಿ ಎರಡು ವರ್ಷದ ಹಿಂದೆ ಮಾತನ್ನ ಕೊಟ್ರಿ. ಹೇಳ್ತಾರೆ ಪಾಪ ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು, ಏನೊಂದು ಮೂರ್ ತಿಂಗಳು ನಾಲ್ಕು ತಿಂಗಳು ಆಚೆ ಈಚೆ ಆಗ್ಬೋದು, ಸ್ವಲ್ಪ ತಡ್ಕಳಿ ಕೊಡ್ತೀವಿ ಅಂತ ಹೇಳ್ತಾರೆ. ಮಾತು ಕೊಟ್ಟಿದ್ಯಾರು? ತಿಂಗಳ ತಿಂಗಳ ಎರಡ್ ಸಾವಿರ ರೂಪಾಯಿ ನಿಮ್ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಹೇಳಿದವ್ರು ಯಾರು? ಕಾಂಗ್ರೆಸ್ನವರೇ ಅಲ್ವೇ? ಕೊಟ್ಟ ಮಾತಿನಂತೆ ಉಳಿಸ್ಕೋಬೇಕಲ್ವಾ? ಒಂದ್ ಕಡೆ ರಾಜ್ಯದ ಮುಖ್ಯಮಂತ್ರಿಗಳು ಕೊಟ್ಟ ಮಾತಂತೆ ಉಳಿಸ್ಕೊಳ್ತಕ್ಕಂಥ ಸರ್ಕಾರ, ನುಡಿದಂತೆ ನಡೀತೇವೆ ನುಡಿದಂತೆ ನಡೀತೇವೆ ಅಂತಾರೆ. ಅವ್ರು ನುಡಿದಂತೆ ನಡೀತಾ ಇರ್ತಕ್ಕಂಥ ಉದಾಹರಣೆಗಳು ಇವತ್ತು ಕಣ್ಮುಂದೆ ಕಾಣ್ತಾ ಇದೆ, ಎಷ್ಟು ಮಟ್ಟಕ್ಕೆ ನುಡಿದಂತೆ ನಡೆದಿದ್ದಾರೆ ಅಂತಕ್ಕಂಥದ್ದು. ಹಾಗಾಗಿ ಸಾಕಷ್ಟು ಹಲವಾರು ವಿಚಾರಗಳಿದೆ. ಇವೆಲ್ಲವನ್ನ ಇವತ್ತು ಏಳೂವರೆ ಕೋಟಿ ಕನ್ನಡಿಗರ ಪರವಾಗಿ ಜನತಾದಳ ಪಕ್ಷ ಬೀದಿಗೆ ಇಳಿದು ಹೋರಾಟವನ್ನ ಈ ರಾಜ್ಯದ ಪ್ರತಿಯೊಬ್ಬ ಪ್ರಜೆಯನ್ನ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿಯನ್ನು ತುಂಬಿಸ್ತಕ್ಕಂಥ ಮುಂದಿನ ದಿನಗಳಲ್ಲಿ ಈ ಪಕ್ಷದ ಚಿಂತನೆ ಏನಿದೆ, ಸನ್ಮಾನ್ಯ ಕುಮಾರಣ್ಣ ಅವರ ನಾಯಕತ್ವದ ಅಡಿ ಮುಂದಿನ ಸಾರ್ವತ್ರಿಕ ಚುನಾವಣೆಗೆ ದಯಮಾಡಿ ಎಲ್ಲ ಈ ಭಾಗದ ನಮ್ಮ ಪ್ರಮುಖ ಮುಖಂಡರುಗಳು, ಕಾರ್ಯಕರ್ತರುಗಳಲ್ಲಿ ಕೈ ಜೋಡಿಸಿ ಮನವಿಯನ್ನ ಮಾಡ್ತೇನೆ. ತಾವೆಲ್ಲರೂ ಯಾರೇ ಹೋದ್ರು ಬಂದ್ರು ಕೂಡ ತಾವ್ಯಾರು ಕೂಡ ಇವತ್ತು ಮನೆಯಲ್ಲಿ ಕೂಳ್ತಕ್ಕಂಥದ್ದು ಮಾಡ್ತಾ ಇಲ್ಲ. ತಾವೆಲ್ಲರೂ ಇವತ್ತು ಬೀದಿಗೆ ಇಳಿದಿದ್ದೀರಿ, ಈ ಪಕ್ಷವನ್ನ ಕಟ್ತೇನೆ ಅಂತಕ್ಕಂಥ ದೃಢ ಸಂಕಲ್ಪವನ್ನ ತೊಟ್ಟಿದ್ದೀರಿ. ದಯಮಾಡಿ ಇವತ್ತು ಸಾಕಷ್ಟು ಜೆಡಿಎಸ್ ಪಕ್ಷದಲ್ಲಿ ತಮ್ಗೆ ಗೊತ್ತಿದೆ, ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕಾಲಘಟ್ಟದಿಂದ ಕುಮಾರಣ್ಣನ ಕಾಲಘಟ್ಟದವರೆಗೂ ಅನೇಕ ಜನರನ್ನ ಬೆಳೆಸಿದ್ದೀರಿ. ಇಲ್ಲಿಂದ ಬೆಳೆದು ನಿಮ್ಮಿಂದ ತಿಂದು ಉಂಡು ಇವತ್ತು ರಾಷ್ಟ್ರೀಯ ಪಕ್ಷಗಳಿಗೆ ಹೋಗಿ ಸೇರ್ಪಡೆ ಆಗಿದ್ದಾರೆ. ಇವತ್ತು ಈ ಕಾ ಸಾಮಾನ್ಯ ಕಾರ್ಯಕರ್ತರ ಒಂದು ಪಕ್ಷ, ಇವತ್ತು ಈ ಕಾರ್ಯಕರ್ತರಿಗೆ ಎಲ್ಲಾ ರೀತಿಯಾದಂತ ಶಕ್ತಿ ಇದೆ. ಯಾರೇ ಇದ್ರು ಹೋದ್ರು ಕೂಡ ಮತ್ತೊಂದು ಹೊಸ ನಾಯಕತ್ವವನ್ನ ಹುಟ್ಟತಕ್ಕಂತ ಒಂದು ಶಕ್ತಿ ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕಾರ್ಯಕರ್ತರಿಗಿದೆ ಅಂತಕ್ಕಂಥದ್ದು ಅನೇಕ ಸಂದರ್ಭದಲ್ಲಿ ತಾವೆಲ್ಲರೂ ಸಾಬೀತ್ ಮಾಡಿದ್ದೀರಿ. ಹಾಗಾಗಿ ತಾವೆಲ್ಲರೂ ಇವತ್ತು ಭಾನುವಾರದ ದಿನ ಮತ್ತೆ ನಾನು ಸಮಯ ತೆಗೆದುಕೊಳ್ತಕ್ಕಂಥದ್ದು ಬೇಡ. ಬಹುಶಃ ಇವತ್ತು ಭಾರತ ಮತ್ತೆ ಪಾಕಿಸ್ತಾನದ ಒಂದು ಕ್ರೀಡೆ ಏನ್ ನಡೀತಾ ಇದೆ, ಎಲ್ಲರ ಗಮನ ಇವತ್ತು ಆ ಕ್ರೀಡೆ ಮೇಲಿದೆ. ಹಾಗಾಗಿ ಬಹುಶಃ ರಾತ್ರಿ ಹತ್ತುವರೆ ಗಂಟೆವರೆಗೂ ಪ್ರಸಾರ ಬರ್ಲಿಕ್ಕಿದೆ ಅಂತಕ್ಕಂಥದ್ದನ್ನ ನಮ್ಗೆಲ್ಲ ಗೊತ್ತಿದೆ. ಕೊನೆಯದಾಗಿ ಬುಧವಾರ ದಿನ ನಾವೆಲ್ಲರೂ ಶಿವರಾತ್ರಿಯನ್ನ ಏನು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಆ ಭಗವಂತ ವಿಶೇಷವಾಗಿ ಈಶ್ವರ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡ್ಲಿ, ಒಳಿತನ್ನ ಮಾಡ್ಲಿ. ಭಗವಂತ ಎಲ್ಲಾ ರೀತಿ ಸಮೃದ್ಧವಾಗಿ ನಮ್ಮ ನಾಡಿನ ಜನತೆಗೆ ರಕ್ಷಣೆಯನ್ನ ಮಾಡ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಮತ್ತೊಮ್ಮೆ ಇನ್ನೂ ಹಲವಾರು ಕಾರ್ಯಕ್ರಮಗಳು ಆಗ್ತಕ್ಕಂಥದ್ದಿದೆ. ನಿಮ್ಮ ಜೊತೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಮುಂದಿನ ದಿನಗಳಲ್ಲಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾ, ಈಗ ತಾನೇ ಎರಡು ನಿಮಿಷಗಳ ಕಾಲ ನಿಮ್ಮೆಲ್ಲರನ್ನು ಕುರಿತು ಅವ್ರಿಗೆ ಆರೋಗ್ಯದಲ್ಲಿ ಏರುಪೇರಿದ್ರು ಕೂಡ ಇಲ್ಲ, ನನಗೆ ಎಷ್ಟು ಪ್ರೀತಿಯಿಂದ ಬಂದು ನಮ್ಮ ದಾಸರಹಳ್ಳಿ ತಾಲೂಕಿನ ಮುಖಂಡರು ಕಾರ್ಯಕರ್ತರು ಕರೆದಿದ್ದಾರೆ. ಹಾಗಾಗಿ ಒಂದು ಸೌಜನ್ಯಕ್ಕೆ ಇವತ್ತು ನಾನು ಒಂದು ವಿಡಿಯೋನ ಮಾಡಿ ಇವತ್ತು ಅದನ್ನ ಪ್ರಸಾರವನ್ನ ಮಾಡ್ತಕ್ಕಂಥ ಕೆಲಸ ಎಲ್ಲ ಈ ಭಾಗದ ನಮ್ಮ ಮುಖಂಡರುಗಳು ಕಾರ್ಯಕರ್ತರು ಮಾಡಿದ್ದಾರೆ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ, ಮತ್ತೊಮ್ಮೆ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ದಾಸರಹಳ್ಳಿ ತಾಲೂಕಿನ ಎಲ್ಲ ವಾರ್ಡಿನ ಅಧ್ಯಕ್ಷರುಗಳು, ಮಹಿಳಾ ಅಧ್ಯಕ್ಷರುಗಳು, ಎಲ್ಲ ನಮ್ಮ ಮಹಿಳೆಯರು, ಕಾರ್ಯಕರ್ತರು, ಪ್ರಮುಖ ಮುಖಂಡರು ಎಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಈಗ ಸದಸ್ಯತ್ವ ನೋಂದಣಿ ಉದ್ಘಾಟನೆ ನಿಖಿಲ್ ಕುಮಾರಸ್ವಾಮಿ ಅವರಿಂದ. ಅಧ್ಯಕ್ಷರೇ, ಅಣ್ಣ ಅಣ್ಣ ಸದಸ್ಯತ್ವ ನೋಂದಣಿ.